ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 3. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ.ಎಸ್. ಶ್ರೀವತ್ಸರವರಿಂದು ಸುಮಾರು 283 ಲಕ್ಷ ರೂಗಳ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ವಾರ್ಡ್ ನಂಬರ್ 56ರ ಅಶೋಕಪುರಂ ಅಂಬೇಡ್ಕರ್ ಉದ್ಯಾನವನದಿಂದ ರಸ್ತೆಯ ಅಭಿವೃದ್ಧಿಗೆ, ವಾರ್ಡ್ ನಂಬರ್ 59ರ ಐಶ್ವರ್ಯ ಬಡಾವಣೆ ದೊಡ್ಡ ಮಳೆನೀರು ಚರಂಡಿ ಕಾಮಗಾರಿಗೆ, ಲಿಂಗಾಬುದಿಯ ನಾಗಮ್ಮ ಕಲ್ಯಾಣ ಮಂಟಪದ ಹತ್ತಿರ ರಸ್ತೆ ಅಭಿವೃದ್ಧಿಗೆ, ವಾರ್ಡ್ ನಂಬರ್ 64 ಮತ್ತು 65ರ ಲಿಂಗಾಬುದಿ ರಸ್ತೆಯಲ್ಲಿರುವ ಶ್ರೀ ಶನೇಶ್ವರ ದೇವಸ್ಥಾನದ ಬಳಿ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ, ವಾರ್ಡ್ ನಂಬರ್ 65ರ ದೇವಯ್ಯನ ಹುಂಡಿ ಸರ್ಕಾರಿ ಶಾಲೆ ಹಿಂಭಾಗ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರು ಭೂಮಿ ಪೂಜೆ ನೆರವೇರಿಸಿದರು. ವಾರ್ಡ್ ನಂಬರ್ 56ರ ಅಶೋಕಪುರಂನ ಅಂಬೇಡ್ಕರ್ ಉದ್ಯಾನವನದ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆಯಲ್ಲಿ ವಾರ್ಡ್ ಅಧ್ಯಕ್ಷರಾದ ಮಧು, ಮಾಜಿ ನಗರ ಪಾಲಿಕೆ ಸದಸ್ಯರಾದ Sharada Eshwar, Visvesvaraya, J Ravi, PT Krishna, Billaiah, Deepu, Jitendra, ward number 59ರ ಐಶ್ವರ್ಯ ಬಡಾವಣೆ ದೊಡ್ಡ ಮಳೆನೀರು ಚರಂಡಿ ಕಾಮಗಾರಿಯ ಗುದ್ದಲಿ ಪೂಜೆಯಲ್ಲಿ ಮಾಜಿ ಮೇಯರ್ ಸುನಂದ ಪಾಲನೇತ್ರ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಜಗದೀಶ್, ವಾರ್ಡ್ ಅಧ್ಯಕ್ಷರಾದ ಸಂಪತ್ ಕುಮಾರ್, ಕಾರ್ಯದರ್ಶಿ ಪ್ರಸನ್ನ, ಹೇಮಂತ್, ಮನೋಜ್, ರೂಪಾ, ಬಿಜೆಪಿ ಮುಖಂಡರಾದ ಪ್ರದೀಪ್, ಸಚಿನ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಟ್ಟು ವಲಯ 2ರ ಒಟ್ಟು 4 ವಾರ್ಡಿನ ಯಾವುದು ಅವಶ್ಯಕತೆ ಇರುವಂಥ ಕಾಮಗಾರಿಗೆ ಗುದ್ಲಿ ಪೂಜೆ ನೀಡುವಂಥ ಇದಕ್ಕೆ ಚಾಲನೆ ಕೊಟ್ಟಿದ್ದೀನಿ. ಒಟ್ಟು ಸುಮಾರು 2 ಕೋಟಿ 50 ಲಕ್ಷದಷ್ಟು, 2.5 ಕೋಟಿಯಷ್ಟು ಏನು ನಮ್ಮದು 15 ಫೈನಾನ್ಸ್ ಇರ್ಬೋದು, mysuru ಮಹಾನಗರ ಪಾಲಿಕೆ ಇರ್ಬೋದು, ಅದರಲ್ಲಿ ಸೇರಿಸ್ಕೊಂಡು ನಾವು ಈ ವಾರ್ಡ್ನಲ್ಲಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಇನ್ನೂ 4 ವಾರ್ಡ್ ಇದೆ. ಒಂದು ಕೆಲವು ವಾರ್ಡ್ಗಳಲ್ಲಿ ಪಾದಯಾತ್ರೆಯನ್ನು ನಾವು ಮಾಡಿದ್ವಿ. ಆ ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಏನೇನು ಆ ಥರ ನೋಟಿಸ್ ಮಾಡಿದ್ವಿ, ಅದನ್ನು AC ಅವರಿಗೆ, DOಗಳಿಗೆ ಹೇಳಿದ್ದಕ್ಕೆ ಆ ಥರದ ಕೆಲಸವನ್ನು ನೋಟ್ ಮಾಡಿ ನೋಟ್ ಮಾಡಿ ಇಟ್ಟಿದ್ರು. ಅದಕ್ಕೆ ಪ್ರಯಾರಿಟಿ ಮೇಲೆ ಯಾವ್ಯಾವ ಹಣ ಬರ್ತಾ ಇದೆ ಆ ಹಣದಲ್ಲಿ ಖರ್ಚು ಮಾಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ ಅಶೋಕಪುರಂ ಭಾಗದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಹಿರಿಯರ ಜೊತೆ ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ UGD ಸಮಸ್ಯೆ ಎದ್ದು ಕಾಣ್ತಾ ಇದೆ. ಸೊ ಅದಕ್ಕೊಂದು ಕಾಯಕಲ್ಪ ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಒಂದು DPR ಮಾಡಿ ಅಂತ ಹೇಳಿದೆ. 13 ಕ್ರಾಸ್ಗೂ ಸಂಬಂಧಪಟ್ಟಂಗೆ ಅದನ್ನೊಂದು ಮಾಡಿದ್ರೆ ಕೆಲವು ಮನೆಗಳಲ್ಲಿ ಅದರ ಜಾಗ ಚಿಕ್ಕದು ಅನ್ನೋ ಕಾರಣಕ್ಕೆ ಮೋರಿ ಮೇಲೂ ಬಂದಿದ್ದಾರೆ. ಹಾಗಾಗಿ ಆ ಥರದ್ದೇನಾದ್ರು ಒತ್ತುವರಿ ಥರ ಕಂಡು ಬಂದರೆ ಅದನ್ನು ಒಡೆದು ಮತ್ತು ಅವ್ರಿಗೊಂದು ಅನುಕೂಲನೂ ಮಾಡಬೇಕು. ಯಾಕಂದರೆ ಈ ಭಾಗದಲ್ಲಿ ಕಾನೂನನ್ನೇ ಪಾಲಿಸೋಕ್ಕಾಗಲ್ಲ. ಕೆಲವು ಸಂದರ್ಭದಲ್ಲಿ ಆ ಥರ ತುಂಬ ಸಣ್ಣ ಸಣ್ಣ ಸೈಜಿನ ಅಳತೆಯ ಮನೆಗಳಿದೆ.
ಸುಮಾರು 7 ಅಡಿ 50 ಅಡಿ ಮನೆ ಇರುವಂಥದ್ದು 4-5 ಜನಕ್ಕೆ ಭಾಗ ಆಗಿರುವಂಥದ್ದು ಕಂಡು ಬರ್ತಾ ಇದೆ. ಸೊ ಆ ಥರದ ಮನೆಗಳಿಗೆ ಏನು ಸರ್ಕಾರದ ಮನವೊಲಿಸಿ ಏನು ಮಾಡಬೇಕು ಅನ್ನೋದನ್ನು ಮಾಡಿ ಒಟ್ಟಾರೆ UGD ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು. ಈ ಭಾಗದಲ್ಲಿ ನೋಡಿದ ಮೇಲೆ ಭಾಳ ದೀರ್ಘಕಾಲದ ಸಮಸ್ಯೆ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಸಂಜೆನೂ ಪಾದಯಾತ್ರೆ ಇದೆ, ನಾಳಿದ್ದು ಇಲ್ಲಿ ಗುರುವಾರ ಮತ್ತೆ ಪಾದಯಾತ್ರೆ ಮಾಡಿ ಒಂದು ಎಂಟೈರ್ ಈ ವಾರ್ಡ್ಗೆ ಸಂಬಂಧಪಟ್ಟಂಗೆ, ಎಸ್ಪೆಷಲಿ ಅಶೋಕಪುರಮ್ಮು KR1ಗೆ ಸಂಬಂಧಪಟ್ಟಂಗೆ ಒಂದು UGDಗೆ ಕಾಯಕಲ್ಪ ಕೊಡಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ಕೈಗೆತ್ಕೋತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.